ವಿರಾಮದ ಬಳಿಕ ಮತ್ತೆ ಸ್ವಾಗತ. ಪಡಿತರ ಚೀಟಿಗೆ ಆನ್ಲೈನ್ ಮೂಲಕ ಸಲ್ಲಿಕೆಯಾಗಿರುವ ಅರ್ಜಿ ವಿಲೇವಾರಿಗೆ ಗ್ರಾಮೀಣ ಭಾಗದಲ್ಲಿ ಆಗಸ್ಟ್ ಹತ್ತು ಮತ್ತು ನಗರ ಪ್ರದೇಶದಲ್ಲಿ ಆಗಸ್ಟ್ ಹದಿನೈದು ಕೊನೆಯ ದಿನವಾಗಿದೆ. ಗ್ರಾಮ ಲೆಕ್ಕಿಗರು ಹಾಗೂ ಕಂದಾಯ ವಿಭಾಗದ ಅಧೀಕ್ಷಕರು ತಕ್ಷಣ ಕಾರ್ಯಪ್ರವೃತ್ತರಾಗಬೇಕು ಎಂದು ಆಹಾರ ಮತ್ತು ನಾಗರಿಕ ಪೂರೈಕೆ ಖಾತೆ ಸಚಿವ ಯುಟಿ ಖಾದರ್ ಸೂಚನೆ ಮಾಡಿದ್ದಾರೆ.
ನಗರದ ಸರ್ಕಿಟ್ ಹೌಸ್ನಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅರ್ಜಿ ವಿಲೇವಾರಿ ಸಂಬಂಧ ಪ್ರತಿ ಜನಸ್ನೇಹಿ ಕೇಂದ್ರಕ್ಕೆ ಓರ್ವ ಹೆಚ್ಚುವರಿ ಡೇಟಾ ಎಂಟ್ರಿ ಆಪರೇಟರ್ ಮತ್ತು ಕಂಪ್ಯೂಟರ್ ಆಪರೇಟರ್ ನೇಮಿಸಲಾಗುವುದು ಎಂದು ಹೇಳಿದರು. ರಾಜ್ಯದಲ್ಲಿ ಈಗಾಗಲೇ ಸುಮಾರು ಒಂದು ಲಕ್ಷ ಅರ್ಜಿಗಳು ವಿಲೇವಾರಿಯಾಗಿದೆ. ಬುಧವಾರ ಈ ಸಂಬಂಧ ಕಂದಾಯ ಸಚಿವ ಕಾಗೋಡು ತಿಮ್ಮಪ್ಪ ಮತ್ತು ತಾವು ಚರ್ಚಿಸಿ ಅರ್ಜಿ ವಿಲೇವಾರಿಗೆ ಎಲ್ಲ ಕಂದಾಯ ವಿಭಾಗಗಳಿಗೆ ಸೂಚಿಸಲಾಗಿದೆ. ಒಂದೇ ದಿನದಲ್ಲಿ ಸುಮಾರು ಮೂವತ್ತು ಸಾವಿರದಷ್ಟು ಅರ್ಜಿಗಳು ವಿಲೆಯಾಗಿದೆ ಎಂದು ಹೇಳಿದರು. ಪ್ರತಿ ಕ್ಷೇತ್ರ ಮಟ್ಟದಲ್ಲಿ ಎಷ್ಟು ಅರ್ಜಿ ಸಲ್ಲಿಕೆಯಾಗಿವೆ ಮತ್ತು ವಿಲೆಯಾಗಿವೆ ಎಂಬ ಬಗ್ಗೆ ಆಯಾ ವಿಧಾನಸಭಾ ಸದಸ್ಯರು ಪ್ರಗತಿ ಪರಿಶೀಲನೆಯನ್ನ ನಡೆಸಬೇಕು ಎಂದು ಹೇಳಿದರು. ಪುನರ್ಬೆಳಕು ಯೋಜನೆಯಡಿ ಎಪಿಎಲ್ ಪಡಿತರ ಚೀಟಿದಾರರು ಒಂದು ಲೀಟರ್ ಸೀಮೆ ಎಣ್ಣೆ ನೀಡಲಾಗುತ್ತಿದೆ. ಈ ಸೌಲಭ್ಯ ಬೇಡ ಎಂಬುದಾಗಿ ಅರ್ಜಿ ನೀಡಿದಲ್ಲಿ ಅಂಥವರಿಗೆ ಸರ್ಕಾರದಿಂದ ಎರಡು ಎಲ್ಇಡಿ ಚಾರ್ಜೇಬಲ್ ಲೈಟ್ಗಳನ್ನು ಉಚಿತವಾಗಿ ವಿತರಿಸಲಾಗುವುದು ಎಂದು ಸಚಿವ ಖಾದರ್ ಇದೇ ಸಂದರ್ಭದಲ್ಲಿ ಹೇಳಿದರು.
ಕಂದಾಯ ಸಚಿವರಾದ ನಿನ್ ಕಾಗೋಡು ತಿಮ್ಮಪ್ಪರವರು ನಿನ್ನೆ ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಸೂಕ್ತ ಆದೇಶವನ್ನು ಕೊಟ್ಟಿದ್ದಾರೆ. ನಾನು ಮತ್ತು ಅವರು ನಿನ್ನೆ ಈ ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿ ಮತ್ತು ನಮ್ಮ ಫುಡ್ ಇಲಾಖೆ ಅಧಿಕಾರಿಗಳ ಜೊತೆ ಬೆಂಗಳೂರಿನಿಂದ ನೇರವಾಗಿ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಚರ್ಚೆ ಮಾಡಿ ಪ್ರತಿಯೊಂದು ಜಿಲ್ಲೆಯ ವಿವರವನ್ನು ಪಡೆದುಕೊಂಡು ಯಾವುದೇ ಕಾರಣವನ್ನು ಹೇಳದೆ ಇದಕ್ಕೆ ಆದ್ಯತೆಯನ್ನು ಕೊಟ್ಟು ಕೆಲಸ ಮುಗಿಸ್ಬೇಕಂತೆ, ವಿಲೇವಾರಿ ಮುಗಿಸ್ಬೇಕಂತ ಆದೇಶಿಸ್ತಾರೆ. ಬಹುಶಃ ಇವತ್ತು ಹೆಚ್ಚುವರಿ ಕೆಲವು ಜಿಲ್ಲೆ ಚರ್ಚೆ ಮಾಡಿದಾಗ ನಮ್ಮ ಡೇಟಾ ಆಪರೇಟರ್ಗಳು ಮತ್ತು ನಮಗೆ ಜನಸ್ನೇಹಿ ಕೇಂದ್ರದಲ್ಲಿ ಬೇರೆ ಬೇರೆ ಕೆಲಸ ಇದ್ದ ಕಾರಣ ಜನರ ಒತ್ತಡ ಇದೆಲ್ಲ ಸ್ವಲ್ಪ ಸಮಸ್ಯೆ ಆಗ್ತಂತ ಹೇಳಿದಾಗ ಪ್ರತಿಯೊಂದು ಜನಸ್ನೇಹಿ ಕೇಂದ್ರ ವ್ಯಾಪ್ತಿಯಲ್ಲಿ ಒಂದು ಹೆಚ್ಚುವರಿ ಡೇಟಾ ಎಂಟ್ರಿ ಆಪರೇಟರ್ ಬರೀ ರೇಷನ್ ಕಾರ್ಡ್ ಅರ್ಜಿಗಳನ್ನು ವಿಲೇವಾರಿ ಮಾಡಿ ಅದು ಅಪ್ಲೋಡ್ ಮಾಡಲಿಕ್ಕೆ.
ಅಗತ್ಯ ಬಿದ್ದಲ್ಲಿ ಕಂಪ್ಯೂಟರ್ ಕೂಡ, ಯಾಕೆಂದರೆ ಕೆಲವು ಕಡೆ ಕಂಪ್ಯೂಟರ್ ಬಿಸಿ ಇರ್ತದೆ, ಇನ್ನೊಬ್ಬ ಎಕ್ಸ್ಟ್ರಾ ಜನ ಬಂದರೆ ಕೂಡ ಪ್ರಯೋಜನ ಇಲ್ಲ. ಮತ್ತು ಅಗತ್ಯ ಬಿದ್ದಲ್ಲಿ ಕೆಲವೊಂದು ಕಡೆ ಬೆಳಿಗ್ಗೆ ಎಂಟು ಗಂಟೆಯಿಂದ ಹತ್ತು ಗಂಟೆ ತನಕ ರೇಷನ್ ಕಾರ್ಡ್ನ ಅರ್ಜಿಗಳನ್ನು ಅಪ್ಲೋಡ್ಗೆ ಮಾತ್ರ ಸೀಮಿತಗೊಳಿಸಿ ಕೆಲಸ ನಿರ್ವಹಿಸಬೇಕು. ಸರಬೇಕು ಅದು ನಾವು ಆಹಾರ ಕಂದಾಯ ಇಲಾಖೆ ಮತ್ತು ಸ ಆಹಾರ ಇಲಾಖೆ ಜಂಟಿಯಾಗಿ ಕೊಡ್ತದೆ. ಅರ್ಜಿಗಳನ್ನೆಲ್ಲ ವಿಲೇವಾರಿ ಮಾಡಲಿಕ್ಕೆ ಜಿಲ್ಲಾಧಿಕಾರಿಗಳು ಪರಿಶೀಲನೆ ನಡೆಸಿ ಸಂದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ಕೊಡಬೇಕಂತೇಳಿ ನಿನ್ನೆ ಆದೇಶಿಸಿದ್ದಾರೆ. ಅದಲ್ಲದೆ ಕ್ಷೇತ್ರ ಪ್ರತಿಯೊಂದು ಕ್ಷೇತ್ರದ ಮಟ್ಟದಲ್ಲಿ ಕೂಡ ವಿಧಾನ ಪರಿಷ ವಿಧಾನಸಭೆಯ ಸದಸ್ಯರು ಅವರವರ ಕ್ಷೇತ್ರದಲ್ಲಿ ಎಷ್ಟು ಅರ್ಜಿಗಳು ಸಲ್ಲಿಸಿದ್ದಾರೆ, ಆ ಅರ್ಜಿಗಳನ್ನು ಅಲ್ಲಿಯ ಗ್ರಾಮ ಮಟ್ಟದಲ್ಲಿ ಮತ್ತು ನಗರ ಗ್ರಾಮ ಮಟ್ಟ ವಿ ಎ ಮತ್ತು ನಗರ ಮಟ್ಟ ಆರ್ ಐಗಳು ಎಷ್ಟು ವಿಲೇವಾರಿ ಮಾಡಿದ್ದಾರೆ ಅಂತ ಪ್ರತ ಪ್ರಗತಿ ಪರಿಶೀಲನೆ ಕೂಡ ಮಾಡಬೇಕು ನಾವು ಕೂಡ ಅವ್ರ ಕೇಳಿಕೊಳ್ತಿದ್ದೇವೆ. ಒಂದು ಲಕ್ಷ ಅರ್ಜಿಗಳು ವಿಲೇವಾರಿ ಆಗಿದೆ. ನಿನ್ನೆಯಿಂದ ಭಾಳಷ್ಟು ಫಾಸ್ಟಾಗಿ ಯಾವಾಗ ನಾವು ವಿಡಿಯೋ ಕಾನ್ಫರೆನ್ಸ್ ಇಟ್ಟಿದೆ ಅಂತ ಗೊತ್ತಾಯ್ತು, ಒಂದೇ ದಿವಸ ಇಪ್ಪತ್ತು ಸಾವಿರ ಆಗಿದೆ. ನಿನ್ನೆಯಿಂದ ಇವತ್ತಿಗೆ ಮತ್ತೆ ಇಪ್ಪತ್ತೈದು ಮೂವತ್ತು ಸಾವಿರ ಇವತ್ತು ಆಗ್ತಾ ಇದೆ. ಸೊ ಈ ಒಂದು ಫಾಸ್ಟ್ನೆಸ್ಸಲ್ಲಿ ಬಂದರೆ ನಿಗದಿತ ಸಮಯದಲ್ಲಿ ನಾವೇನು ಕಾರ್ಡ್ ಸರ್ವರಿಗೆ ಕೂಡ ಮುಟ್ಟಿಸ್ಲಿಕ್ಕೆ ಯೋಜನೆ ಹಾಕಿದ್ದೇವ, ಆ ಎಲ್ಲವೂ ಕೂಡ ಸಮರ್ಪಕವಾಗಿ ಅನುಷ್ಠಾನ ಆಗ್ತದೆ. ಪುನರ್ ಬೆಳಕು ಯೋಜನೆ ಅಡಿಯಲ್ಲಿ ಪುನರ್ ಬೆಳಕು ಯೋಜನೆ ಅಡಿಯಲ್ಲಿ ಯಾರೀಗ ಎ ಪಿ ಎಲ್ ಅವರಿಗೆ ಕೂಡ ನಾವು ಒಂದು ಲೀಟರ್ ಸೀಮೆಎಣ್ಣೆ ಕೊಡ್ತೇವೆ. ಆ ಸೀಮೆಎಣ್ಣೆಯನ್ನು ಒಂದು ಲೀಟರ್ ನಮಗೆ ಬೇಡ ಅಂತ ಯಾರಾದರೂ ರಿಕ್ವೆಸ್ಟ್ ಬರೆದು ಅರ್ಜಿ ಕೊಟ್ಟರೆ ಅವರಿಗೆ ಸರ್ಕಾರ ಆಹಾರ ಇಲಾಖೆ ಮುಖಾಂತರ ಎರಡು L E D rechargeable light ಅನ್ನು ವಿತರಿಸ್ತದೆ. ಈಗಾಗಲೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಷ್ಟು ಎಂಬತ್ತು ಸಾವಿರ ಗ್ಯಾಸ್ ಇದ್ದದ್ದು ಸೀಮೆಣ್ಣೆ ಎಷ್ಟು ಕೊಟ್ಟರು? ಈಗಾಗಲೇ ಹದಿನಾರು ಸಾವಿರ ಕುಟುಂಬ ನಮ್ಮ ಜಿಲ್ಲೆಯಲ್ಲಿ ಗ್ಯಾಸ್ ಇದ್ದು ಒಂದು ಲೀಟ್ರ್ ಲೀಟರ್ನ ಸವಲತ್ತನ್ನು ಪಡ್ಕೊಳ್ತಿದ್ದಾರೆ.
ಅದೆಲ್ಲ ಎ ಪಿ ಎಲ್.
ಅದೆಲ್ಲ ಬಿ ಪಿ ಎಲ್ ಸಂಸ್ಥೆಗಳ ಮುಖಾಂತರ ದುರುಪಯೋಗಪಡಿಸುವುದು ಇದು ರಾಜ್ಯಕ್ಕೆ ಶೋಭೆ ತರುವ ರಾಜ್ಯಕ್ಕೆ ಶೋಭೆ ತರುವಂಥದ್ದಲ್ಲ. ಅಧಿಕಾರದಲ್ಲಿ ಇರ್ಬೋದು, ನಾಳೆ ಹೋಗುವ ಅಧಿಕಾರಿ ಯಾವುದು ಕೂಡ ಶಾಶ್ವತ ಅಲ್ಲ. ಮತ್ತೆ ಅದು ರೇಡ್ ಮಾಡಬಾರ್ದು, ಅದು ಬಹುಶಃ ಅದಕ್ಕೆ ಅದು ವಿಚಾರಗಳಿದೆ. ಆ ಸಂದರ್ಭ ಇದೇ ಸಂದರ್ಭದಲ್ಲಿ ಮಾಡುತ್ತಿರುವುದು ಇವತ್ತು ಬಹಳ ಸ್ಪಷ್ಟವಾಗಿದೆ. ಇನ್ನು ಬಹುಶಃ ಇವತ್ತು ಭ್ರಷ್ಟಾಚಾರವನ್ನು ತೊಡೆದಾಕಬೇಕು, ಇನ್ನೊಂದು ನಿಲ್ಬೇಕು. ನಿಜವಾಗಿ ಕೇಂದ್ರ ಸರ್ಕಾರಕ್ಕೆ ಮತ್ತು ಪ್ರಧಾನಮಂತ್ರಿಗಳಿಗೆ ನಿಜವಾದ ಕಾಳಜಿದ್ದಲ್ಲಿ ಬಲಿಷ್ಠವಾದ ಲೋಕಪಾಲ್ ಮಸೂದೆಯನ್ನು ಜಾರಿ ಮಾಡಲಿ ಅಲ್ಲ. ಗುಜರಾತಿನ ಲೋಕಾಯುಕ್ತರೇ ಇಲ್ಲ. ಇಡೀ ನಮ್ಮ ಕಳೆದ ಯು ಪಿ ಎ ಸರ್ಕಾರ ಇದ್ದಾಗ ಲೋಕಪಾಲ್ ಮಸೂದೆ ಮಂಡನೆ ಆಗ್ಬೇಕಂತ ಇದ್ದುಕೊಂಡು ಈಗ ಇವರು ಇವರ ಜೊತೆಯಲ್ಲಿ ಇವತ್ತು ಸತ್ಯ ಉಪವಾಸ ಸತ್ಯಾಗ್ರಹ ಮಾಡಿ ಇವತ್ತು ಬಹಳಷ್ಟು ಯುವಕರ ಮಧ್ಯೆ ಗೊಂದಲ ಸೃಷ್ಟಿಸಿ ಬಹುಶಃ ಆ ಯು ಪಿ ಎಗೆ ಕೆಟ್ಟ ಸತ್ಯ ಪ್ರಯತ್ನ ಪಟ್ಟು ಇವರ ಅಧಿಕಾರಕ್ಕೆ ಬಂದ ನಂತರ ಯು ಪಿ ಎ ಮಾಡಿದಂಥ ಮಗು ಪಾಸ್ ಲೋಕಪಾಲ್ ಮಸೂದೆನೇ ಯಾಕೆ ಜಾರಿಗೆ ತರುವುದಿಲ್ಲ? ನಿಜವಾದ ಕಾಳಜಿ ಇಲ್ಲದ ಇದ್ದರೆ ಇದು ರಾಜ್ಯಕ್ಕೆ ಪ್ರೇರಿತ ಅಲ್ಲ, ಇದು ಭ್ರಷ್ಟಾಚಾರ ತೊಡಗಲಿ ಹಾಕುವಂಥ ವಿಚಾರ, ಇದೆಲ್ಲ ರೀತಿ ನಡೀತಂತ ಹೇಳಿದ್ರೆ ಇದು ಕಾಳಜಿ ತರಲಿ ಅಲ್ಲ, ಲೋಕಪಾಲ್ ಮಸೂದೆ ತರಲಿ. ಆಗ ಜನ ಅದನ್ನು ಹೇಳ್ತಾರೆ, ಹೌದಂತ ಹೇಳ್ತಾರೆ. ಯಾವಾಗ ಅಧಿಕಾರ ಇದ್ದಾಗ ಇಂದಿಗೂ ಕೂಡ ಕೇಂದ್ರದಲ್ಲಿ ಒಂದು ಲೋಕಪಾಲ್ ಮಸೂದೆ ಇನ್ನೂ ಕೂಡ ಜಾರಿಗೆ ಬರಲಿಲ್ಲ. ಯು ಪಿ ಅಧಿಕಾರ ಇದ್ದಾಗ ಎಲ್ಲ ವಿಚಾರಗಳನ್ನು ಇವತ್ತು ಅದನ್ನು ಪಾಸ್ ಮಾಡಿದ್ದು ಚರ್ಚೆಗೆ ತಂದು ನಿಲ್ಲಿಸಿದೆ, ಅದನ್ನು ಇವತ್ತು ಜಾರಿಗೆ ಇವತ್ತು ತರಲಿಲ್ಲ.
ಈಗ ರೈಡ್ ಆಗಿರೋ ನಂತರ.
ಯಾಕೆ ಇವತ್ತು ನಾವು ಸೇಡಿನ ರಾಜಕೀಯಕ್ಕೆ ಭ್ರಷ್ಟಾಚಾರ ತೊಡಗಾಗಬೇಕು, ಅದು ಯಾರು ಅದು ಅದಕ್ಕೆ ಸಮಯ ಹಕ್ಕಿದೆ. ಸೇಡಿನ ರಾಜಕೀಯಕ್ಕೋಸ್ಕರ ನಮ್ಮ ಕೂಡ ಅದಕ್ಕೆ ವಿರುದ್ಧ ಇದೆ.
ಅಂದರೆ ಮುಂದೆ ಯಾವ ರೀತಿಯ ಹೋರಾಟ ಮಾಡ್ತೀರಾ ಸರ್?
ಯಾವುದು?
ಮುಂದಿನ ಹೋರಾಟ ಯಾವ ಥರ ಮಾಡ್ತೀರಾ? ಏನಾದರೂ ನ್ಯಾಷನಲ್ ವೈಡ್ ಆದರೂ ಏನಾದರೂ ಹೋರಾಟ ಮಾಡ್ತೀರಾ?
ಇಲ್ಲ, ಅದು ಪಕ್ಷ ಮತ್ತು ತೀರ್ಮಾನ ತಗೊಳ್ತದೆ. ಆಯ್ತಲ್ಲ, ಇವತ್ತು ರೇಟ್ ಇನ್ನೂ ಕೂಡ ಕಂಪ್ಲೀಟ್ ಆಗಲಿಲ್ಲ. ಆದಾಗ ಸತ್ಯ ವಿಚಾರಗಳು ಇವತ್ತು ಬರ್ತದೆ. ಹೌದು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್.
ಗಾಂಜಾ ಮಾರಾಟ ಪ್ರಕರಣ ಮೂವರ ಸೆರೆ. IT ಕಚೇರಿಗೆ ಯುವ ಕಾಂಗ್ರೆಸ್ ಕಾರ್ಯಕರ್ತರ ದಾಳಿ, ಕೇಸು ದಾಖಲು. ಪಡಿತರ ಚೀಟಿಗೆ ಆನ್ಲೈನ್ ಅರ್ಜಿ ವಿಲೆಗೆ ಗಡುವು, ಸಚಿವ ಯುಟಿ ಖಾದರ್ ಸೂಚನೆ.
ಇದು ಈ ಹೊತ್ತಿನ ಎನ್ಎಂಸಿ ನ್ಯೂಸ್. ಮುಂದಿನ ನ್ಯೂಸ್ನೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.